ಹೋಗಿ ಬಂದು ಕೊನೆಗೆ ರಾಮಕೃಷ್ಣರು ನನ್ನ ಗುರು ಅಂತ ಒಪ್ಕೊಳ್ತಾರೆ. ಅದೇ ರೀತಿ ಇವನು ಒಪ್ಕೊಂಡ. ಸ್ವಾಮಿ ರಾಮಕೃಷ್ಣರ ಮಠ ಸ್ಥಾಪಿಸಿದರು. ಸ್ವಾಮಿ ರಾಮಕೃಷ್ಣನ ಮಠವನ್ನು ಸ್ಥಾಪಿಸಿದರು ಸ್ವಾಮಿ ವಿವೇಕಾನಂದರು. ಇವರ ಸತ್ಯಸತ್ಯತೆಯನ್ನು ನೋಡಿದ ವಿವೇಕಾನಂದರು ಹೇಳ್ತಾರೆ, ಶಿವಾನಂದ ಸ್ವಾಮಿ ಎಂದು ಅವರಿಗೆ ಎರಡನೇ ಹೆಸರಿಟ್ಟರು. ಶಿವಾನಂದ ಸ್ವಾಮಿ ಎಂದು ಹೆಸರಿಟ್ಟರು. ಎರಡನೇ ಸಂಘದ ಗುರುವಾಗಿ ನೇಮಿಸ್ತಾರೆ ನೇಮಿಸ್ತಾರೆ ಅವರು. ಆ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಎರಡನೇ ಸಂಘದ ಗುರುವಾಗಿ ಇವರನ್ನು ನೇಮಿಸ್ ನೇಮಿಸ್ತಾರೆ. ಆಗ ಸಂ ಆಗ ಸ್ವತಂತ್ರ ಸಂಗ್ರಾಮದ ಹೋರಾಟದ ಹೋರಾಟ ನಡೀತಿದ್ದಂತಹ ಕಾಲ ಆ ಕಾಲದಲ್ಲಿ. ಅದರಲ್ಲೇ ಅವರು ಯಾರಿಗೂ ಎದುರಾಕಳ್ದಲೇ ರಾಮಕೃಷ್ಣನ ಮಠವನ್ನು ಸ್ಥಾಪನೆ ಮಾಡ್ತಾರೆ. ಸ್ವಾಮಿ ಶಿವಾನಂದರು ಲೋಕದಲ್ಲೆಲ್ಲ ಸ್ವಾಮಿ ಶಿವಾನಂದರು ಲೋಕದಲ್ಲೆಲ್ಲ ರಾಮಕೃಷ್ಣನ ಸಂದೇಶವನ್ನು ಹರಡಲು ಉತ್ಸುಕರಾಗಿದ್ದರು. ತುಂಬ ಉತ್ಸಾಹ ಇತ್ತು. ಪ್ರಪಂಚದಲ್ಲೇ ನಮ್ಮ ರಾಮಕೃಷ್ಣ ಗುರುಗಳ ಹೆಸರು ಬರಬೇಕು ಅನ್ನೋ ದೃಷ್ಟಿಯಿಂದ ಕ ಒಂದು ಅವರ ಸಂದೇಶ ತಲುಪಬೇಕು ಅನ್ನೋದು ವಿವೇಕಾನಂದರ ಆಸೆಯಾಗಿತ್ತು ಮತ್ತು ರಾಮಕೃಷ್ಣರ ಆಸೆಯೂ ಆಗಿತ್ತು. ಅವರೇನು ಮಾಡ್ತಾರೆ, ಅಧ್ಯಕ್ಷರಾದ ಮೇಲೆ ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ ಮತ್ತು ಯುರೋಪ್ಗಳಿಗೆ ಕಳಿಸಿದ ಸ್ವಾಮಿಗಳಂದರೆ ಎಷ್ಟೋ ಜನ ಸ್ವಾಮಿಗಳನ್ನ ಕಳಿಸ್ತಾರೆ ಪ್ರಚಾರಕ್ಕೋಸ್ಕರ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಪ್ರಭವಾನಂದರನ್ನು, ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ದಯಾನಂದರನ್ನು ಮತ್ತು ಅಖಿಲಾನಂದರನ್ನು, ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಾಧವಾನಂದರು ಮತ್ತು ಜ್ಞಾನೇಶ್ವರಾನಂದರನ್ನು, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ವಿವಿಧೇಶಾನಂದರನ್ನು, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ದೇವಾನಂದ ದೇವಾತ್ಮಾನಂದರನ್ನು, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅಶೋಕಾನಂದ ಮತ್ತು ನಿಖಿಲಾನಂದರನ್ನು, ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ವಿಜಯಾನಂದ, ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಯತೀಶಾನಂದರನ್ನು, ಎಲ್ಲ ಸ್ವಾಮೀಜಿಗಳನ್ನು ಹೊರದೇಶಗಳಿಗೆ ಪ್ರಚಾರ ಮಾಡಲು ಕಳಿಸ್ ಕಳಿಸುತ್ತಾರೆ. ನೋಡಿರಿ, ಆದ್ರೂ ಅನೇಕ ಜನ್ಮ ಸಂಪ್ರಾಪ್ತ ಕರ್ಮಬಂಧ ವಿದಾಯಿನಿ ಅಂತ ಎಷ್ಟೋ ಜನ್ಮದ ಕರ್ಮಗಳು ಎಂತೆಂಥವ್ರಿಗೂ ತಪ್ಪಲ್ಲ. ಆದರೂ ಶಿವಾನಂದರು ನೋಡಿ, ಎಲ್ಲ ಸ್ವಾಮಿಗಳನ್ನು ವಿವೇಕಾನಂದರು ಉದ್ಘಾಟಿಸಿ ಉದ್ಘಾಟಿಸಿದ ವೇದಾಂತ ಪ್ರಚಾರವನ್ನು ಕಷ್ಟಪಟ್ಟು ಮುಡಿ ಮುನ್ನಡೆಸಲು ಅವರೆಲ್ಲ ದೇಶಗಳಿಗೂ ಶಿಷ್ಯರನ್ನು ಕಳಿಸುತ್ತಾರೆ. ನಾವು ರಾಮಕೃಷ್ಣ ಮಹಾಸಂಘದ ಬಂಗಾರದ ದಿನಗಳಾಗಿದ್ದು ಅಂತ ಅವರ ಅವರಿಗೆ ಪಟ್ಟು ಹಿಡಿದಿದ್ರು. ಇವರ ಅಂತ್ಯ ಯಾವ ರೀತಿ ಆಯಿತು ಆಯಿತು ಅಂದರೆ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಫೆಬ್ರವರಿ ಮೂರರಂದು ಪಾರ್ಶ್ವವಾಯು ಬಂತು. ನೋಡಿ, ಅದೇ ಹೇಳಲ್ಲ, ಅನೇಕ ಜನ್ಮದ ಸಂಪ್ರಾಪ್ತ ಕರ್ಮ ಬಂತು. ಎಂತೆಂಥವ್ರನ್ನೂ ಕರ್ಮ ಬಿಡೋದಿಲ್ಲ. ಏನೋ ದೇವರ ಧ್ಯಾನ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗ್ಬೋದು ಅಷ್ಟೇ. ನೋಡಿ, ಪಾರ್ಶ್ವವಾಯು ಬಂತು ಇವರಿಗೆ. ಬಂದು ಒಂಬತ್ತು ತಿಂಗಳ ನಂತರ ಶಿವಾನಂದರಿಗೆ ನಿಮೋನಿಯಾ ಕಾಯಿಲೆ ಬಂತು. ಆಯಿತು. ಮಹಾ ಚೇತನವನ್ನು ಉಳಿಸಿಕೊಳ್ಳಲು ಅಲ್ಲಿದ್ದ ಶಿಷ್ಯರೆಲ್ಲ ಬಹಳ ಶ್ರಮಪಟ್ಟರು, ಅವರನ್ನು ಉಳಿಸ್ಕೋಬೇಕು. ಮಠಕ್ಕೆ ಅವರು ಎಷ್ಟು ತ್ಯಾಗ ಮಾಡಿದ್ದಾರೆ, ತ್ಯಾಗ ಮಾಡಿರೋದು ಓದಬೇಕಂದ್ರೆ ಒಂದು ಮುನ್ನೂರು ಪುಟ ಓದಬೇಕು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಫೆಬ್ರವರಿ ಇಪ್ಪತ್ತರಂದು ಮಂಗಳವಾರ ಸಂಜೆ ಐದು ಮೂವತ್ತಾರಕ್ಕೆ ಕೊನೆ ಹೆಸರು ಎಳೆದರು. ಶ್ರೀ.